ಶಾಸಕ ದಿನಕರ್ ಕೆ ಶೆಟ್ಟಿಯವರ ಅಧ್ಯಕ್ಷತೆಯಲ್ಲಿ ಕುಮಟಾ ತಾಲೂಕಾ ಆಡಳಿತ ಸೌಧದಲ್ಲಿ ಭೂಕುಸಿತ ಮತ್ತು ನೆರೆ ಪರಿಸ್ಥಿತಿ ತುರ್ತು ಕ್ರಮಗಳ ಕುರಿತು ಪ್ರಕೃತಿ ವಿಕೋಪ ಮುಂಜಾಗ್ರತೆಗೆ ಸಂಬಂಧಿಸಿದಂತೆ ನೋಡಲ್ ಅಧಿಕಾರಿಗಳ ಸಭೆ ನೆರವೇರಿತು. ತಾಲೂಕಾ ಮಟ್ಟದ ಎಲ್ಲ ಅಧಿಕಾರಿಗಳ ಉಪಸ್ಥಿತಿಯಲ್ಲಿ ತಾಲೂಕಾ ಆಡಳಿತ ಸಭೆ ನಡೆಯಿತು. ಈ ಸಭೆಯಲ್ಲಿ ನೆರೆ ಪರಿಸ್ಥಿತಿಯಿಂದ ಜನರಿಗೆ ಉಂಟಾಗುವ ಹಾನಿಯನ್ನು ತಡೆಯಲು ತೆಗೆದುಕೊಳ್ಳಬೇಕಾದ ತುರ್ತು ಕ್ರಮಗಳ ಕುರಿತು ಚರ್ಚೆ ನಡೆಯಿತು. ಸಭೆಯಲ್ಲಿ ಅಧಿಕಾರಿಗಳಿಗೆ ಮುಖ್ಯವಾಗಿ ಜನರ ಸುರಕ್ಷತೆಗಾಗಿ ಅಗತ್ಯವಾದ ಎಲ್ಲ ಮುನ್ನೆಚ್ಚರಿಕೆ ಕ್ರಮಗಳನ್ನು ತಕ್ಷಣ ಜಾರಿಗೆ ತರಲು ಸೂಚನೆ ನೀಡಲಾಯಿತು. ನೆರೆ ಪರಿಹಾರ ಶಿಬಿರ ಸ್ಥಾಪನೆ, ಜನರಿಗೆ ಆಹಾರ, ಕುಡಿಯುವ ನೀರು, ಔಷಧಿಗಳು ಮತ್ತು ಇತರೆ ದಿನಸಿ ಅಗತ್ಯಗಳನ್ನು ನಿರಂತರವಾಗಿ ಒದಗಿಸುವ ಬಗ್ಗೆ ಸ್ಪಷ್ಟ ನಿರ್ದೇಶನ ನೀಡಲಾಯಿತು. ಅಧಿಕಾರಿಗಳು ಪರಿಸ್ಥಿತಿಯನ್ನು ನಿತ್ಯ ಪರಿಶೀಲಿಸಿ ಯಾವುದೇ ತುರ್ತು ಪರಿಸ್ಥಿತಿಗೆ ತಕ್ಷಣ ಸ್ಪಂದಿಸಲು ಸಿದ್ಧರಾಗಬೇಕು ಎಂದು ಸಭೆಯಲ್ಲಿ ತಿಳಿಸಲಾಯಿತು.
ಪ್ರವಾಹ ಪರಿಸ್ಥಿತಿ ಮತ್ತು ಮಳೆ ಇದ್ರ ಬಗ್ಗೆ ಮತ್ತು ಇವತ್ತು ಸಭೆ ನಡೆದಿದ್ದು, ಅಧಿಕಾರಿಗಳ ಸಭೆಯನ್ನು ನಡೆಸಿದ್ದು.
ಕುಮಟಾ ತಾಲೂಕಿನಲ್ಲಿ ಪ್ರತಿ ವರ್ಷ ಜುಲೈ ತಿಂಗಳಲ್ಲಿ ಪ್ರವಾಹ ಬರುವುದು ಸರ್ವೇ ಸಾಮಾನ್ಯ. ಅದಕ್ಕೆ ಪೂರ್ವಭಾವಿಯಾಗಿ ಈಗಾಗಲೇ ನಮ್ಮ ತಹಶೀಲ್ದಾರ್ರವರ ನೇತೃತ್ವದಲ್ಲಿ ಎಲ್ಲ ಅಧಿಕಾರಿಗಳ ತಂಡವನ್ನು ಮಾಡಿ ಎಲ್ಲೆಲ್ಲಿ ಪ್ರವಾಹ ಬರ್ತದೆಯೋ ಅಲ್ಲಿ ಒಬ್ಬ ಅಧಿಕಾರಿಯನ್ನು ನೇಮಿಸಿ ಅಲ್ಲಿ ಪಂಚಾಯತದ ಪಿ ಡಿ ಒ ಮತ್ತು ಅಧ್ಯಕ್ಷರ ಸಹಕಾರವನ್ನು ಪಡ್ಕೊಂಡು ಎಲ್ಲ ಕಡೆ ವ್ಯವಸ್ಥೆಯನ್ನು ಮಾಡಿಟ್ಟಿದ್ದೇವೆ. ಎಲ್ಲಿ ದೋಣಿ ಅವಶ್ಯಕತೆ ಇದೆ ಅಲ್ಲಿ ದೋಣಿಯನ್ನು ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಕಾಳಜಿ ಕೇಂದ್ರವನ್ನು ಎಲ್ಲ ಕಡೆನೂ ಆ ವಿಷಯಕ್ಕಾಗಿ ನಾನು ಇವತ್ತೊಂದು ಸಭೆ ಮಾಡಿ ಎಲ್ಲ ಅಧಿಕಾರಿ, ಎಲ್ಲ ನೋಡಲ್ ಆಫೀಸರ್ಸ್ಗಳನ್ನು ಕರೆದು ಮಾಹಿತಿಯನ್ನು ಸಂಗ್ರಹ ಮಾಡಿದ್ವಿ. ಎಲ್ಲೆಲ್ಲಿ ಕಾಳಜಿ ಕೇಂದ್ರ ಮಾಡಿದ್ರ ಇಲ್ಲ ಅಥವಾ ಬೇರೆ ಏನು ಸಮಸ್ಯೆ ಇದೆ ಅಲ್ಲಿ ಅದೆಲ್ಲ ತಿಳ್ಕೊಳ್ಳೋದಕ್ಕಾಗಿ ಇವತ್ತು ತಹಶೀಲ್ದಾರ್ ನೇತೃತ್ವದಲ್ಲಿ ನಾನೊಂದು ಸಭೆಯನ್ನು ಮಾಡಿದ್ದೆ. ನಾನು ಸಾಮಾನ್ಯವಾಗಿ ಭಾಳಷ್ಟು ವರ್ಷಗಳಿಂದ ಈ ಪ್ರವಾಹ ಬರುವುದನ್ನು ನನ್ನ ಕ್ಷೇತ್ರದಲ್ಲಿ ನೋಡಿದ್ದೇನೆ. ಯಾಕಂದರೆ ಮೂರನೇ ಬಾರಿ ಶಾಸಕನಾದ್ರಿಂದ ಅದರ ಅನುಭವ ನನಗಿರೋದ್ರಿಂದ ನನ್ನ ಅನುಭವಗಳನ್ನು ನಮ್ಮ ಅಧಿಕಾರಿಗಳ ಜೊತೆ ಹಂಚ್ಕೊಳ್ಬೇಕು ಮತ್ತು ಜನರಿಗೆ ಸಮಸ್ಯೆ ನನ್ನ ಕ್ಷೇತ್ರದಲ್ಲಿ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಕಳೆದ ಸರ್ಕಾರ ನಮ್ಮ ಪಕ್ಷ ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ನೆರೆ ಹಾವಳಿ ಬಂದಾವಾಗ ನಾವು ಯಾರ ಮನೆಗೆ ನೀರು ಹೊಕ್ಕಿದ್ಯೋ ಅವರಿಗೆ ಪ್ರತಿ ಕುಟುಂಬಕ್ಕೆ ಹತ್ತತ್ತು ಸಾವಿರ ರೂಪಾಯಿಯನ್ನು ಕೊಡಿಸಿದ್ವಿ. ಸುಮಾರು ಮೂರು ಕೋಟಿಯಷ್ಟು ಹಣ ಕೊಡಿಸಿದ್ದೆ ನಾನು ಆವಾಗ. ಈ ಸಾರಿ ಹತ್ತು ಸಾವಿರ ಇದ್ದಿದ್ದನ್ನು ಐದು ಸಾವಿರ ರೂಪಾಯಿ ಮಾಡಿದ್ದಾರೆ ಈ ಸರ್ಕಾರ. ಆ ಐದು ಸಾವಿರ ರೂಪಾಯಿಯನ್ನು ಪ್ರತಿಯೊಬ್ಬರಿಗೂ ಕೊಡಬೇಕು ಅನ್ನುವಂಥ ಒಂದು ನಿರ್ದೇಶನ ಈಗಾಗಲೇ ತಹಶೀಲ್ದಾರರಿಗೆ ಮತ್ತು ನಮ್ಮೆಲ್ಲ ಅಧಿಕಾರಿಗಳಿಗೆ ಹೇಳಿದ್ದೇನೆ. ಆ ರೀತಿಯಾಗಿ ಮಾಡ್ತಾರೆ. ಅವ್ರ ಹತ್ರ ವೆಹಿಕಲ್ ಬಗ್ಗೆ ತಿಳ್ಕೊಂಡಿದ್ದೇನೆ, ವೆಹಿಕಲ್ಲು ಇದೆ ಅನ್ನುವಂಥದ್ದನ್ನು ಪ್ರತಿಯೊಬ್ಬರು ಹೇಳಿದ್ದಾರೆ. ಕಾಳಜಿ ಕೇಂದ್ರ ಮಾಡಿ ಅವರಿಗೆ ಊಟದ ವ್ಯವಸ್ಥೆ, ಅದ್ರ ಜೊತೆಗೆ ಸರ್ಕಾರ ಪುಕ್ಕಟೆಯಾಗಿ ಪ್ರತಿಯೊಬ್ಬರಿಗೂ ಬೆಡ್ಶೀಟು ಮತ್ತು ಚಾದರ್ ಕೊಡುವಂಥದ್ದು ಅದನ್ನು ಸಹ ಎಲ್ಲ ಕಡೆ ಈಗಾಗಲೇ ಕೊಟ್ಟಿದ್ದಾರೆ. ಇನ್ನು ಮುಂದೆ ಬೇಕಾದರೂ ಕೊಡ್ತೇವೆ. ದೋಣಿ ವ್ಯವಸ್ಥೆನೂ ಎಲ್ಲ ಕಡೆ ಇಟ್ಕೊಂಡಿದ್ದಾರೆ. ಯಾವುದೇ ಸಮಸ್ಯೆ ಆಗದಿದ್ದ ರೀತಿಯಲ್ಲಿ ನಿರಂತರವಾದಂಥ ಸಂಪರ್ಕದಲ್ಲಿ ಇರಬೇಕು, ಅವ್ರು ಸ್ವಲ್ಪ ಆ್ಯಕ್ಟಿವ್ ಆಗಿರಬೇಕು ಅನ್ನುವಂಥ ಮೂಲ ಉದ್ದೇಶ ಇತ್ತು ನಂದು. ನಾವು ಮೀಟಿಂಗ್ ಮಾಡದೇ ಇದ್ದರೆ ಅವ್ರು ಸ್ವಲ್ಪ ಆ್ಯಕ್ಟಿವ್ ಆಗಿರೋದಿಲ್ಲ. ಹೀಗಾಗಿ ಅವರಿಗೆ ಆ್ಯಕ್ಟಿವ್ ಆಗಿ ಇರೋದ್ರ ಬಗ್ಗೆ ಎಮ್ ಎಲ್ ಎ ಅವ್ರಿಗೆ ಕಾಳಜಿ ಇದೆ, ತಹಶೀಲ್ದಾರ್ ಅವರು ಕೇಳ್ತಾರೆ ಅನ್ನುವಂಥ ಒಂದು ಭಯನೂ ಅವರಲ್ಲಿ ಇರಲಿ ಅನ್ನುವಂಥದ್ದಕ್ಕಾಗಿ ಇವತ್ತು ಸಭೆ ಮಾಡಿದ್ದು. ಆದರೆ ನಾನು ತಿಳಿದುಕೊಂಡ್ಕಿಂತ ಒಳ್ಳೆ ರೀತಿಯಲ್ಲಿ ತಹಶೀಲ್ದಾರ್ ಅವರ ನೇತೃತ್ವದಲ್ಲಿ ಇವತ್ತೆಲ್ಲ ಅಧಿಕಾರಿಗಳು ನಿನ್ನೆಯಿಂದ ಎಲ್ಲ ಪ್ರವಾಹ ಬರುವ ಸ್ಥಳಗಳಿಗೆ ಭೇಟಿ ಕೊಟ್ಟು ಅಲ್ಲಿಯ ಪಿ ಡಿ ಒ ಅವರನ್ನು ಸಂಪರ್ಕದಲ್ಲಿ ಇಟ್ಕೊಂಡಿದ್ದಾರೆ, ಫೋನ್ ಮಾಡ್ತಾ ಇದ್ದಾರೆ. ಎಲ್ಲೂ ಅಂಥ ಅನಾಹುತ ನಮ್ಮ ಕ್ಷೇತ್ರದಲ್ಲಿ ಇವತ್ತು ಕುಮಟಾ ತಾಲೂಕಿನಲ್ಲಿ ಎಲ್ಲೂ ಆಗಲಿಲ್ಲ, ಆಗಬಾರ್ದು ಅನ್ನುವಂಥದ್ದನ್ನು ನಾನು ದೇವರಲ್ಲೂ ಸಹ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ. ಮತ್ತು ಅವ್ರಿಗೆ ಯಾವುದೇ ಸಮಸ್ಯೆಗಳಿದ್ದರೆ ಸರ್ಕಾರದಿಂದ ಸಿಗುವಂಥದ್ದನ್ನು ನಾವು ಕೊಡಿಸೋದ್ರ ಬಗ್ಗೆ ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತೇನೆ.